ರಾಯಬಾಗ ತಾಲೂಕಿನ ಹಾರೋಗೇರಿ ಪಟ್ಟಣದ ಪ್ರತಿಷ್ಠಿತ ಸಂಸ್ಥೆಯಾದ ಶಿಕ್ಷಣ ಪ್ರಸಾರಕ ಮಂಡಳ ರಾಯಬಾಗ್ನ ಹಾರೋಗೇರಿ ವಿದ್ಯಾಲಯ ಹಾರೋಗೇರಿ ಅಬಾಜಿ ಸಭಾಭವನದಲ್ಲಿ ಸನ್ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ತೊಂದರಲ್ಲಿ ಹತ್ತನೆಯ ತರಗತಿಯಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನ ಹಾಗೂ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ವೇದಿಕೆಯನ್ನ ಜ್ಯೋತಿ ಪ್ರಜ್ವಲಿಸುವ ಮುಖೇನ ಶೇಗುನ್ಸಿ ಗ್ರಾಮದ ವಿರಕ್ತ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಮಹಾಂತ ಸ್ವಾಮಿಗಳು ಮತ್ತು ವೇದಿಕೆ ಮೇಲಿದ್ದ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ತೊಂದರಲ್ಲಿ ವಿದ್ಯೆ ಬೋಧಿಸಿದ ನಿವೃತ್ತಿ ಹೊಂದಿದ ಗುರುಗಳು ಚಾಲನೆ ನೀಡಿದರು.
ಹಚ್ಚಿ ನೀಡ್ತಾ ಇದ್ದಾರೆ. ಸಾಂಕೇತಿಕ ಉದ್ಘಾಟನೆಯನ್ನ ಈಗ ದೀಪ ಪ್ರಜ್ವಲನೆಯೊಂದಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಹಚ್ತಾ, ಯಾವತ್ತು ನಿಮ್ಮ ಬಾಳಿನ ಬೆಳಕಾಗಿ ಈ ದೀಪ ಆಗಲಿ, ಯಾವತ್ತು ಪೂಜ್ಯರ ಆಶೀರ್ವಾದ ನಾಡಿನ ಶ್ರೇಷ್ಠವಾಗಿರ್ತಕ್ಕಂಥ ಶರಣರ ಆಶಯ ಇರಲಿ ಅಂತೇಳಿ ಶುಭವನ್ನ ಕೋರ್ತಾ ಈ ಒಂದು ದೀಪಸ್ತ ಎಲ್ಲರಿಗೂ ಕೂಡ ಅಭಿನಂದನೆ.
ಈ ಕಾರ್ಯಕ್ರಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ತೊಂದರಲ್ಲಿ ಹತ್ತನೇ ತರಗತಿಯಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಕುಟುಂಬ ಸಮೇತ ವೇದಿಕೆ ಆಗಮಿಸಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ತೊಂದು ತಮಗೆ ಜೀವನದಲ್ಲಿ ಲೆಕ್ಕವಿಡಲು ಕಲಿಸಿದವರು ಹಾಗೂ ಅಜ್ಞಾನ ಮೆಟ್ಟಿ ವಿಜ್ಞಾನದಲ್ಲಿ ಜ್ಞಾನ ಮೂಡಿಸಿದವರು, ಇತಿಹಾಸ ಪುಟಗಳಲ್ಲಿ ಪರಿಚಯಿಸಿದವರಿಗೆ ನಮ್ಮ ಭಾಷೆ ಎಂದು ಭಾಷಾ ಪ್ರೇಮ ಬೆಳೆಸಿದವರು, ನಮ್ಮ ಜೀವನದಲ್ಲಿ ಚೆಲುವಿನ ಚಿತ್ತಾರವನ್ನು ಬರೆದವರಿಗೆ ವಿದ್ಯಾದಾನ ಮಾಡಿದ ಗುರುಗಳಿಗೆ ಸತ್ಕರಿಸಿ ಗೌರವಿಸಿದರು.
ಮುಖಾಂತರ ದಂಪತಿಗಳು ಸೇರಿ ಈಗ ಒಂದು ಹೇಳ್ತಾ ಇದ್ದೇನೆ. ದಯವಿಟ್ಟು ಅವರ ಧರ್ಮ
ಕೈ ತೆಗೀರಿ, ಕೈ ತೆಗೀರಿ ಸರ್. ಸರ್ ಕೈ ಹಾಕ್ಬಿಡ್ರಿ ಯಾರು ಕೈಯೇ ಬರ್ತಾವೆ. ಆಯ್ತಾ?
ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ವಿದ್ಯಾರ್ಥಿಗಳಿಗೆ ನಿವೃತ್ತ ಶಿಕ್ಷಕರು ತಮ್ಮ ಹಳೆಯ ವಿದ್ಯಾರ್ಥಿಗಳಿಗೆ ಸವಿ ನೆನಪಿನ ಕಾಣಿಕೆಯನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದನೇ ಸಾಲಿನ ವಿದ್ಯಾರ್ಥಿಗಳು ತಮ್ಮ ಕುಟುಂಬ ಸಮೇತ ಆಗಮಿಸಿ ಕಲಿಸಿದ ಗುರುಗಳಿಂದ ಸನ್ಮಾನ ಸ್ವೀಕರಿಸಿಕೊಂಡು ಆಶೀರ್ವಾದ ಪಡೆದುಕೊಂಡರು.
ನಂತರ ಶ್ರೀ ಧರ್ಮಪಾಲ್ ಸಿದ್ದರಾಮಪ್ಪ, ಮುಂದಿನದಾಗಿ ಶ್ರೀ ಸಿದ್ದಪ್ಪ ಕೆಂಚಪ್ಪ ಟಕ್ಕಣ್ಣವರ್ ಅವರು
ಉದ್ಯೋಗ ಡಾಕ್ಟರ್ ಆರ್ಥೋಪೆಡಿಕ್ ಸರ್ಜನ್ ಆಗಿದ್ದಾರೆ.
ಹಾಗೂ ಒಂದು ಹೆಣ್ಣು ಮಗುವನ್ನ ಹೊಂದಿರತಕ್ಕಂಥವ್ರು. ವಿಶೇಷವಾಗಿ ಅವರೆಲ್ಲ ಮಕ್ಕಳು ಕೂಡ ಲಂಡನ್ದಲ್ಲಿ ಇದ್ದಾರೆ.
ಬೇಕು ದಂಪತಿಗಳೊಂದಿಗೆ ಅವರು ಕೂಡ ವೇದಿಕೆಯನ್ನು ಅಲಂಕರಿಸ
ಇದ್ದುಕೊಂಡು ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥದ್ದು. ಅಂತಹ ಅಚ್ಚುಕಟ್ಟತೆಗೆ ಒಂದು ನಮ್ಮ ಜಾಧವ್ ದಂಪತಿಗಳಿಗೆ ಅವರ ಕುಟುಂಬ ಕೂಡ ಒಳ್ಳೆಯದಾಗಲಿ ಶುಭ.
ಬಾಬುಲಾಲ್ ಶಹಾ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ದಂಪತಿಗಳೊಂದಿಗೆ ಸಂಜಯ್ ಕುಮಾರ್ ಬಾಬುಲಾಲ್ ಶಹಾ.
ಬಾಳಗೌಡ
ದೊಡ್ಡಮನಿಯವರು.
ಯವರಟಿಯಿಂದ ಆಗಮಿಸ ಬರಬೇಕು ಗೃಹಿಣಿ.
ಕಾರ್ಯಕ್ರಮ ಉದ್ದೇಶಿಸಿ ಸೇಗುನ್ಶಿ ವಿರಕ್ತ ಮಹಂತ ಸ್ವಾಮಿಗಳು ಬ್ರಿಟನ್ ರಾಣಿ ಭಾರತಕ್ಕೆ ಏನು ಬೇಕು ಕೇಳಿ ಎಂದಾಗ ಹೇಳಿದಾಗ ಜ್ಯೋತಿಬಾ ಫುಲೆ ನಮಗೆ ಏನು ಬೇಡ, ಶಿಕ್ಷಣ ಕೊಡಿ ಎಂದು ಕೇಳಿದ್ರು ಎಂದು ಶ್ರೀಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಎಂಬತ್ತೊಂದರ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪಾಲಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಂಗ್ಲೆಂಡಿನ ವಿಕ್ಟೋರಿಯಾ ರಾಣಿ ಅಂದ್ರು, ಭಾರತ ಅನ್ನುವಂಥ ದೊಡ್ಡ ದೇಶದೊಳಗ ಜ್ಯೋತಿಬಾ ಫುಲೆ ಅವ್ರು ಎಷ್ಟು ಚಲೋ ಕೆಲಸ ಮಾಡಕತ್ತಾರ, ಅವ್ರಿಗೆ ಏನ್ ಬೇಕು ಕೇಳ್ರೆ ನಾನು ಕೊಟ್ಬಿಡ್ತೀನಿ ಅಂತ ಇಂಗ್ಲೆಂಡಿನ ಅನಭಿಷಕ್ತ ರಾಣಿ ಹೇಳಿದಾಗ ಜ್ಯೋತಿಬಾ ಫುಲೆ ಅವ್ರು ಹೇಳಿದ್ರು, ನನಗೇನೂ ಬೇಕಾಗಿಲ್ಲ, ನನ್ನ ದೇಶದ ಜನರಿಗೆ ಶಿಕ್ಷಣವನ್ನು ಕೊಡ್ರಿ ಅಂತ ಕೇಳಿದ್ರು. ಯಾರೋ ಆತ್ಮೀಯರೊಬ್ರು ಜ್ಯೋತಿಬಾ ಫುಲೆ ಅವರನ್ನ ಕೇಳಿದ್ರಂತೆ, ಅಲ್ರಿ ಇಂಗ್ಲೆಂಡಿನ ಅನಭಿಷಕ್ತ ರಾಣಿನ ಕೇಳಾಕತ್ತಾಳ ನಿಮ್ಗೆ ಏನ್ ಬೇಕಂತ ತಿಳ್ಕೊಂಡು, ಅಂತದ್ರೊಳಗೆ ಶತಶತಮಾನಗಳಿಂದ ನಾವು ದಾಸ್ಯದೊಳಗದೀವಿ, ಸ್ವಾತಂತ್ರ್ಯ ಬೇಕು ಅಂತ ತಿಳ್ಕೊಂಡು ಅಂದು ಬಿಟ್ಟಿದ್ರಿ ಅಂದ್ರೆ ಸ್ವಾತಂತ್ರ್ಯ ಕೊಟ್ಬಿಟ್ರವ್ರೇನೋ, ಸ್ವಾತಂತ್ರ್ಯವನ್ನು ಕೇಳಲಾರ್ದ ಶಿಕ್ಷಣವನ್ನು ಯಾಕೆ ಕೇಳಿದ್ರಿ ಅಂತ ಆತ್ಮೀಯರೊಬ್ಬರು ಜ್ಯೋತಿಬಾ ಫುಲೆ ಅವರನ್ನು ಕೇಳಿದಾಗ ಜ್ಯೋತಿಬಾ ಫುಲೆ ಅವರು ಬಹಳ ಚೆನ್ನಾಗಿ ಒಂದು ಮಾತು ಹೇಳಿದ್ರು. ನಾನು ಸ್ವಾತಂತ್ರ್ಯವನ್ನು ಕೇಳಲಾರ್ದ ಶಿಕ್ಷಣವನ್ನು ಯಾಕೆ ಕೇಳಿದೆ ಅಂದ್ರೆ, ನನ್ನ ದೇಶದ ಜನರಿಗೆ ಒಂದು ಸಾರಿ ಸ್ವಾತಂತ್ರ್ಯ ಬಂತು ಅಂದ್ರೆ ಶಿಕ್ಷಣ ಬರ್ತೈತಿ ಇಲ್ಲೋ ಗೊತ್ತಿಲ್ಲ, ಆದ್ರೆ ಶಿಕ್ಷಣ ಅನ್ನುವಂಥದ್ದು ನಮ್ಮ ಜನರಿಗೆ ಬಂತು ಅಂದ್ರೆ ಸ್ವಾತಂತ್ರ್ಯ ತಂತಾನ ಬರ್ತದೆ. ಹೀಗಾಗಿ ಸ್ವಾತಂತ್ರ್ಯಕ್ಕಿಂತಲೂ ಶಿಕ್ಷಣ ಬಹಳ ದೊಡ್ಡದು ಅನ್ನುವ ಮಾತುಗಳನ್ನ ಜ್ಯೋತಿಬಾ ಫುಲೆ ಅವರು ಹೇಳಿದರು ಅಂತ.
Shashidhar Kokatnur, R J thirty two Kannada news, Chikkodi.